ಯಾವಾಗಿನಿಂದ ಶಂಕರರು ತಮ್ಮ ಆಫೀಸಿನಿಂದ 2 ತಿಂಗಳು ರಜೆ ತೆಗೆದುಕೊಂಡು ಕೇರಳದ ವಯನಾಡಿಗೆ ಹೋಗುವ ಪ್ರೋಗ್ರಾಂ ಮಾಡಿದ್ದರೋ ಆಗಿನಿಂದ ಅವರ ಪತ್ನಿ ಶಾರದಾಳಿಗೆ ತುಂಬಾ ಬೇಜಾರಾಗಿತ್ತು. ಅವಳು ಪತಿಯೊಂದಿಗೆ ಸ್ವಲ್ಪ ಮುನಿಸಿಕೊಳ್ಳುತ್ತಾ, ರೀ, ನಾವು ನಮ್ಮ ಪೂರ್ತಿ ಜೀವನವನ್ನು ಮನೆಯಲ್ಲೇ ಕಳೆದಿದ್ದೇವೆ, ಈಗ ಈ ವಯಸ್ಸಲ್ಲಿ ಸುತ್ತಾಡಲು ಹೋಗುವುದೇ ಅಂತ ಕೇಳಿದಾಗ ಶಂಕರರು, ಅರೆ ಶ್ರೀಮತಿ, ವಯಸ್ಸಿದ್ದಾಗಲೇ ಎಲ್ಲವನ್ನು ಸುತ್ತಾಡಿ ವಯಸ್ಸಾದ ಮೇಲೆ ಎಲ್ಲೂ ಸುತ್ತಾಡಲು ಹೋಗಬೇಡಿ ಅಂತ ಯಾವ ಡಾಕ್ಟರ್ ಹೇಳಿದ್ದಾರೆ ಅಂತ ತಟ್ಟನೆ ಉತ್ತರ ಕೊಟ್ಟರು. ಶಾರದಾಳ ಹದಗೆಡುತ್ತಿರುವ ಆರೋಗ್ಯವನ್ನ ಕಂಡು ಶಂಕರರು ಚಿಂತಿತರಾಗಿದ್ದರು. ಅವರು ಶಾರದಾಳನ್ನು ಎಷ್ಟೋ ದೊಡ್ಡ ದೊಡ್ಡ ಡಾಕ್ಟರರಿಗೆ ತೋರಿಸಿದ್ದರು. ಆ ಎಲ್ಲ ಡಾಕ್ಟರರು ಶಾರದಾರಿಗೆ ಔಷಧಿ ಮಾತ್ರೆಗಳ ಜೊತೆಗೆ ಆರಾಮದ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳಿದ್ದರು. ಬಹಳಷ್ಟು ವಿಚಾರ ಮಾಡಿದ ನಂತರ ಶಂಕರರು 2 ತಿಂಗಳ ಮಟ್ಟಿಗೆ ಕೇರಳದ ವಯನಾಡಿಗೆ ಹೋಗಿ ಆರಾಮವಾಗಿ ನೆಮ್ಮದಿಯಿಂದ ಇರುವ ಪ್ರೋಗ್ರಾಂ ಮಾಡಿಕೊಂಡಿದ್ದರು. ಇದೇ ಕಾರಣಕ್ಕಾದರೂ ಸ್ವಲ್ಪ ಸಮಯ ನಗರದ ಕೆಟ್ಟ ವಾತಾವರಣದಿಂದ ಮುಕ್ತಿ ಸಿಗುತ್ತದೆ ಮತ್ತು ಜೊತೆಗೆ ಮನೆಯ ಜಂಜಾಟದಿಂದ ದೂರವಿದ್ದು ಶಾರದಾಳಿಗೆ ಆರಾಮ ಸಿಗುತ್ತದೆ ಅಂತ ಅವರ ಅನಿಸಿಕೆಯಾಗಿತ್ತು. ಶಂಕರರದು ದೊಡ್ಡ ಪರಿವಾರ ಆಗಿರಲಿಲ್ಲ. ಅವರಿಗೆ 2 ಗಂಡು ಮಕ್ಕಳಿದ್ದರು. ಇಬ್ಬರು ಎಂಜಿನಿಯರ್ ಆಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಮದುವೆಯ ನಂತರ ಇಬ್ಬರು ಮಕ್ಕಳು ಖಾಸಗಿತನದ ನೆಪದಲ್ಲಿ ಬೇರೆ ಬೇರೆ ಮನೆ ಮಾಡಿಕೊಂಡಿದ್ದರು. ಬಹುಶಃ ಈ ಮನೆ ಅವರಿಗೆ ಚಿಕ್ಕದಾಗಿ ಕಾಣತೊಡಗಿತ್ತು. ಅಷ್ಟಕ್ಕೂ ಒಂದು ಓಣಿಯ ಹಳೆಯ ಮನೆಯಲ್ಲಿ ಇರುವುದು ಅವರ ವ್ಯಕ್ತಿತ್ವಕ್ಕೆ ಅನುಕೂಲವಾಗಿರಲಿಲ್ಲ. ಯಾವಾಗ ಮಕ್ಕಳು ಬೇರೆ ಮನೆ ಮಾಡಿಕೊಂಡು ಹೋದರೋ ಆಗಿನಿಂದ ಶಾರದಾಳ ಸ್ವಾಸ್ಥ್ಯವು ದಿನದಿಂದ ದಿನಕ್ಕೆ ಹದಗೆಡುತ್ತಾ ಹೋಯಿತು. ಶಾರದಾ ತನ್ನ ಮಕ್ಕಳ ಬಗ್ಗೆ ಅನೇಕ ಒಳ್ಳೆ ಒಳ್ಳೆಯ ಕನಸುಗಳನ್ನು ಕಟ್ಟಿಕೊಂಡಿದ್ದಳು. ಆದರೆ ಮಕ್ಕಳಾದವರ ಮನಸ್ಸಿನಲ್ಲಿ ಬಹುಶಃ ತಮ್ಮ ತಂದೆ ತಾಯಿಯ ಬಗ್ಗೆ ಒಂದಿಷ್ಟು ಜಾಗ ಇರಲಿಲ್ಲ. ಶಂಕರರು ಮಕ್ಕಳು ಬಿಟ್ಟು ಹೋಗಿದ್ದನ್ನ ಹೇಗೋ ಮಾಡಿ ಸಹಿಸಿಕೊಂಡು ಹೋಗುತ್ತಿದ್ದರು. ಆದರೆ ಶಾರದಾಳಿಗೆ ಈ ಸಂಕಟವನ್ನ ಸಹಿಸಿಕೊಳ್ಳುವ ಶಕ್ತಿ ಆಗಲಿಲ್ಲ. ಮಕ್ಕಳ ನಡವಳಿಕೆ ಶಾರದಾಳು ಕಂಡಂತಹ ಎಲ್ಲ ಕನಸುಗಳನ್ನ ನುಚ್ಚುನೂರು ಮಾಡಿದ್ದವು. ಮಕ್ಕಳು ತಿಂಗಳಲ್ಲಿ ಒಂದೆರಡು ಬಾರಿ ಬಂದು ಅವರನ್ನು ಭೇಟಿಯಾಗಿ ಒಂದಿಷ್ಟು ಸಮಯ ಕುಳಿತು ಔಪಚಾರಿಕವಾಗಿ ಒಂದಷ್ಟು ಮಾತನಾಡಿ ಹೊರಟು ಹೋಗುತ್ತಿದ್ದರು. ಇದೇ ತರ ಸಮಯ ಕಳೆಯುತ್ತಾ ಹೋಯಿತು. ಮಕ್ಕಳು ಬಂದು ಹೋಗುವುದು ಈಗ ಮೊದಲಿಗಿಂತ ಕಡಿಮೆ ಆಗಿತ್ತು. ಇದರ ನಡುವೆ ಶಂಕರರು ಮತ್ತು ಶಾರದಾ ಒಬ್ಬ ಮೊಮ್ಮಗ ಮತ್ತು ಒಬ್ಬ ಮೊಮ್ಮಗಳಿಗೆ ಅಜ್ಜ ಅಜ್ಜಿಯೂ ಆಗಿದ್ದರು. ಅವರ ಇಬ್ಬರು ಸೊಸೆಯರು ಬಹಳಷ್ಟು ಓದಿಕೊಂಡಿದ್ದರು. ಅವರು ಕೂಡ ತಮಗಾಗಿ ನೌಕರಿಯನ್ನ ಹುಡುಕಿಕೊಂಡರು. ಇದುವರೆಗೂ ಅವರು ತನ್ನ ಜೀವನವನ್ನು ಬಹಳ ಖುಷಿ ಹಾಗೂ ಆರಾಮದಿಂದ ಕಳೆಯುತ್ತಲಿದ್ದರು. ಆದರೆ ನೌಕರಿಗೆ ಹೋಗಲು ಶುರು ಮಾಡುತ್ತಲೇ ಅವರಿಗೆ ಮೊದಲ ಸಲ ತಾವು ಅತ್ತೆ ಮಾವರಿಂದ ಬೇರೆ ಮನೆ ಮಾಡಬಾರದಿತ್ತು ಅನ್ನುವ ತಪ್ಪಿನ ಅರಿವಾಗಿತ್ತು.
ಅತ್ತೆ ಮನೆಯಲ್ಲಿ ಇದ್ದರೆ ಕಡಿಮೆ ಅಂದರೂ ಮಗುವನ್ನಾದರೂ ನೋಡಿಕೊಳ್ಳುತ್ತಿದ್ದರು ಮತ್ತು ತಾವು ನಿಶ್ಚಿಂತೆಯಿಂದ ನೌಕರಿ ಮಾಡಲು ಹೋಗಬಹುದಿತ್ತು ಅಂತ. ಹೀಗೆ ನೌಕರಿಗೆ ಹೋಗಲು ಶುರು ಮಾಡಿದ ತಕ್ಷಣ ದೊಡ್ಡ ಸೊಸೆ ವಿಮಲಾ ತನ್ನ ಮಗು ಚಿಂಟುವನ್ನು ಕರೆದುಕೊಂಡು ಅತ್ತೆಯ ಹತ್ತಿರ ಬಂದೇ ಬಿಟ್ಟಳು. ಸೊಸೆ ಹಾಗೂ ಮೊಮ್ಮಗುವನ್ನ ನೋಡಿದ ಶಾರದಾ ತುಂಬಾ ಖುಷಿಯಾದಳು ಮತ್ತು ವೀರು ಬರಲಿಲ್ಲವೇ ಅಂತ ದೂರುವ ಸ್ವರದಲ್ಲಿ ವಿಮಲಾಳನ್ನು ಕೇಳಿದಾಗ ಅವಳು, ಏನ್ ಮಾಡ್ಲಿ ಅತ್ತೆ, ಅವರಿಗೆ ದಿನಪೂರ್ತಿ ಆಫೀಸಿನ ಕೆಲಸದಿಂದಲೇ ಪುರುಸೊತ್ತು ಸಿಗುತ್ತಿಲ್ಲ. ಅತ್ತೆ ಮಾವರನ್ನ ನೋಡುವ ಆಸೆ ಬಹಳ ಆಗಿದೆ. ನೀವು ಆಫೀಸ್ನಿಂದ ಬೇಗನೆ ಬನ್ನಿ ಅಂತ ಅವರಿಗೆ ಎಷ್ಟೋ ದಿನಗಳಿಂದ ಹೇಳುತ್ತಿದ್ದೆ. ಆದರೆ ಅವರು ಬರುತ್ತಲೇ ಇರಲಿಲ್ಲ. ಕೊನೆಗೆ ನನಗೇ ಬೇಜಾರಾಗಿ ಚಿಂಟುನನ್ನು ಕರೆದುಕೊಂಡು ಬಂದೇ ಬಿಟ್ಟೆ ಅಂತ ಹೇಳಿದಳು. ಬಹಳ ಒಳ್ಳೆಯ ಕೆಲಸ ಮಾಡಿದೆ ಸೊಸೆ ಅಂತ ಶಾರದಾ ನಡುಗುವ ಸ್ವರದಲ್ಲಿ ಹೇಳುತ್ತಾ ಮೊಮ್ಮಗನನ್ನು ಬಗಲಲ್ಲಿ ಎತ್ತಿಕೊಂಡು ಹಣ್ಣನ್ನು ತಿನ್ನಿಸುತ್ತಾ ನಿಂತಳು. ಆಗ ವಿಮಲಾ, ಅತ್ತೆ, ನಾನು ನೌಕರಿ ಮಾಡಲು ಶುರು ಮಾಡಿದ್ದೇನೆಂದರೆ ನಿಮಗೆ ಖುಷಿಯಾಗಬಹುದಲ್ಲವೇ ಅಂತ ಕೇಳಿದಾಗ ಶಾರದಾ, ಹಾ ಸೊಸೆ, ಇದು ಖುಷಿಯ ವಿಚಾರವೇ ಆಗಿದೆ. ಅಷ್ಟಕ್ಕೂ ಎಲ್ಲರಿಗೂ ನೌಕರಿ ಮಾಡುವ ಸೌಭಾಗ್ಯ ಸಿಗುವುದಿಲ್ಲ. ಯಾರು ಅರ್ಹರಾಗಿರುತ್ತಾರೋ ಅವರಿಗಷ್ಟೇ ನೌಕರಿ ಸಿಗುತ್ತದೆ. ನನ್ನ ಸೊಸೆಯಲ್ಲಿ ಎಲ್ಲ ಅರ್ಹತೆಯೂ ಇದೆ, ಅದಕ್ಕೆ ನಿನಗೆ ನೌಕರಿ ಸಿಕ್ಕಿದೆ ಅಂತ ಖುಷಿಯಾಗಿ ಹೇಳಿದಾಗ ವಿಮಲಾ, ಆದರೆ ಅತ್ತೆ, ಒಂದು ಸಮಸ್ಯೆ ಎದುರಾಗಿದೆ. ಚಿಂಟುವನ್ನು ಇನ್ನು ಮುಂದೆ ನೀವೇ ನೋಡಿಕೊಳ್ಳಬೇಕು. ನೀವು ಮತ್ತು ಮಾವ ಇನ್ನು ಮುಂದೆ ನಮ್ಮೊಂದಿಗೆ ಇರಬೇಕು ಅಂತ ನಾನು ಇಚ್ಛಿಸುತ್ತೇನೆ. ಈ ಮನೆಯನ್ನ ಬಾಡಿಗೆ ಕೊಡೋಣ ಅಂತ ಹೇಳಿದಳು. ಇಲ್ಲ ಸೊಸೆ, ಇದು ಅಸಂಭವ ಆಗಿದೆ. ಈ ಮನೆಯೊಂದಿಗೆ ನನ್ನವು ಬಹಳಷ್ಟು ನೆನಪುಗಳು ಬೆಸೆದುಕೊಂಡಿವೆ. ನಾನು ಮದುವೆ ಮಾಡಿಕೊಂಡು ಇದೇ ಮನೆಗೆ ಮೊದಲು ಕಾಲಿಟ್ಟಿದ್ದೆ. ಇದೇ ಮನೆಯಲ್ಲಿ ನನ್ನ ಮಡಿಲು ತುಂಬಿತ್ತು. ಈ ಮನೆಯ ಮೂಲೆ ಮೂಲೆಯಲ್ಲಿ ನನ್ನ ವೀರು ಹಾಗೂ ವಿಜಯರ ಮುಗ್ಧ ಧ್ವನಿಗಳು ಕೇಳಿಸುತ್ತದೆ. ಇದೇ ಮನೆಗೆ ನೀನು ಮತ್ತು ವಿಶಾಲ ಸೊಸೆಯಾಗಿ ಬಂದಿದ್ದೀರಿ ಮತ್ತು ಈ ಮನೆಯು ಆಗ ಸಂಭ್ರಮದಿಂದ ಕೂಡಿತ್ತು. ಒಂಟಿಯಾಗಿದ್ದಾಗ ಅವೇ ನೆನಪುಗಳು ನನಗೆ ಆಸರೆ ಆಗುತ್ತವೆ. ಈ ಮನೆಯನ್ನು ನಾನು ಬಿಟ್ಟುಕೊಡಲು ಸಾಧ್ಯವಿಲ್ಲ ಅಂತ ಶಾರದಾ ನೇರವಾಗಿ ನಿರಾಕರಿಸಿದಳು. ಆಗ ವಿಮಲಾ, ಸರಿ ಅತ್ತೆ, ಹಾಗಿದ್ದರೆ ನಾನು ಆಫೀಸಿಗೆ ಹೋಗುವಾಗ ಚಿಂಟುವನ್ನು ಇಲ್ಲಿ ಬಿಟ್ಟು ಹೋಗುತ್ತೇನೆ ಮತ್ತು ಮನೆಗೆ ಹೋಗುವಾಗ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದಾಗ ಇದು ಸರಿಯಾಗುತ್ತದೆ ಅಂತ ತನ್ನ ಸಹಮತಿ ಸೂಚಿಸುತ್ತಾ ಶಾರದಾ ಹೇಳಿದಳು. ಅಷ್ಟಕ್ಕೂ ಶಾರದಾಳ ಆರೋಗ್ಯ ಪದೇ ಪದೇ ಹದಗೆಡುತ್ತಿತ್ತು. ಆದರೆ ಅವಳು ಒಂಟಿತನದ ಜೀವನದಿಂದ ಬೇಸತ್ತು ಹೋಗಿದ್ದಳು. ಈಗ ದಿನ ಪೂರ್ತಿ ಮುದ್ದಿನ ಚಿಂಟು ಶಾರದಾಳೊಂದಿಗೆ ಮನೆಯಲ್ಲಿ ಇರುವ ಹಾಗೆ ಆಯಿತು. ಈ ಕಲ್ಪನೆಯಿಂದಲೇ ಶಾರದಾಳಿಗೆ ತುಂಬಾ ಖುಷಿಯಾಯಿತು. ದಿನ ಪೂರ್ತಿ ಚಿಂಟುವನ್ನು ಶಾರದಾಳೆ ಸಂಭಾಳಿಸಬೇಕು ಅನ್ನುವ ಸಮಾಚಾರ ಶಂಕರರಿಗೆ ಯಾವಾಗ ತಿಳಿಯಿತೋ ಆಗ ಅವರಿಗೆ ಇದು ಸರಿ ಕಾಣಲಿಲ್ಲ. ಅದಕ್ಕಾಗಿ ಅವರು ಸಿಡಿಮಿಡಿಗೊಂಡು, ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಮೊದಲು ನಿನ್ನ ಸ್ವಾಸ್ಥತೆಯ ಬಗ್ಗೆಯಾದರೂ ಸ್ವಲ್ಪ ಯೋಚಿಸಬೇಕಾಗಿತ್ತು. ದಿನಪೂರ್ತಿ ಒಂದು ಸಣ್ಣ ಕೂಸನ್ನ ನೋಡಿಕೊಳ್ಳುವುದು ಸರಳವಾದ ಕೆಲಸವೇ ಅಂತ ಕೇಳಿದಾಗ ಶಾರದಾಳು, ರೀ, ಅವರು ನಮ್ಮ ಮಕ್ಕಳು, ನಮ್ಮ ಮಕ್ಕಳ ಕೆಲಸಕ್ಕೆ ನಾವೇ ಆಗದಿದ್ದರೆ ಮತ್ಯಾರು ಆಗುತ್ತಾರೆ ಅಂತ ತನ್ನ ಪತಿಗೆ ತಿಳಿಸಿ ಹೇಳಲು ಪ್ರಯತ್ನಿಸಿದಳು. ಚಿಂಟು ಇಲ್ಲಿ ಇರುವುದು ನನಗೆ ಇಷ್ಟವಿಲ್ಲ ಅಂತ ನೀನು ತಿಳಿದಿದೆಯೇನೋ? ಅವನು ಇಲ್ಲಿರುವುದು ನನಗೂ ತುಂಬಾ ಇಷ್ಟವಾಗುತ್ತದೆ. ಆದರೆ ನನಗೆ ದುಃಖದ ವಿಷಯವೆಂದರೆ ನಿನ್ನ ಈ ಸ್ವಾರ್ಥದ ಸೊಸೆಯರು ಮತ್ತು ಮಕ್ಕಳಿಗೆ ತಮ್ಮ ಕೆಲಸವಿದ್ದಾಗ ಮಾತ್ರ ನಾವು ಬೇಕಾಗುತ್ತದೆ. ಕೆಲಸವಾದ ತಕ್ಷಣ ಅವರ್ಯಾರೋ ನಾವ್ಯಾರೋ ಅನ್ನುವ ಥರ ಇರುತ್ತಾರೆ ಅಂತ ಶಂಕರರು ತಮ್ಮ ಅಸಮಾಧಾನವನ್ನ ಹೊರಗೆ ಹಾಕಿದಾಗ ಶಾರದಾಳು ಸುಮ್ಮನಿರುವುದೇ ಲೇಸು ಅಂದುಕೊಂಡಳು. ಯಾವಾಗ ಸಣ್ಣ ಸೊಸೆ ವಿಶಾಲಳಿಗೆ ಚಿಂಟುವು ದಿನಪೂರ್ತಿ ಅತ್ತೆಯ ಹತ್ತಿರ ಇರಲು ಶುರು ಮಾಡುತ್ತಾನೆ ಅಂತ ತಿಳಿಯಿತೋ ಆ ಕೂಡಲೇ ಅವಳು ಕೂಡ ತನ್ನ ಮಗಳು ಪಿಂಕಿಯನ್ನು ಅಲ್ಲಿಯೇ ಬಿಡಲು ನಿರ್ಧರಿಸಿದಳು. 2 ದಿನದ ನಂತರ ಚಿಂಟು ಹಾಗೂ ಪಿಂಕಿ ಇಬ್ಬರು ಪೂರ್ತಿ ದಿನ ತಮ್ಮ ಅಜ್ಜಿಯ ಹತ್ತಿರ ಕಳೆಯಲು ಶುರು ಮಾಡಿದರು. ಶಾರದಾಳಿಗೆ ಆ ಇಬ್ಬರು ಮೊಮ್ಮಕ್ಕಳ ಸಣ್ಣ ಸಣ್ಣ ಕೆಲಸದಲ್ಲಿ ಪೂರ್ತಿ ದಿನ ಕಳೆದದ್ದೇ ಗೊತ್ತಾಗುತ್ತಿರಲಿಲ್ಲ. ಸ್ವಲ್ಪ ತಿಂಗಳುಗಳು ಖುಷಿ ಖುಷಿಯಾಗಿ ಕಳೆದವು. ಆದರೆ ಆ ಮಕ್ಕಳು ಹೇಗೆ ದೊಡ್ಡವರು ಆಗುತ್ತಾ ಹೋದರೋ ಶಾರದಾಳಿಗೆ ಸಮಸ್ಯೆಗಳು ಬೆಳೆಯುತ್ತಾ ಹೋದವು. ಈಗ ಆ ಮಕ್ಕಳು ಪರಸ್ಪರ ಜಗಳವನ್ನ ಮಾಡುವುದಲ್ಲದೆ ಪೂರ್ತಿ ಮನೆಯನ್ನು ಅಸ್ತವ್ಯಸ್ತ ಮಾಡುತ್ತಿದ್ದರು. ಹಾಗೆ ಮನೆಯಲ್ಲಿ ಚಿಲ್ಲಾಪಿಲ್ಲಿಯಾಗಿ ಬಿದ್ದಿರುವ ವಸ್ತುಗಳನ್ನು ಮತ್ತೆ ಜೋಡಿಸಿಡಲು ಶಾರದಾಳಿಗೆ ತುಂಬಾ ತೊಂದರೆಯಾಗುತ್ತಿತ್ತು. ಶಾರದಾ ತನ್ನ ತೊಂದರೆಗಳನ್ನು ಶಂಕರರಿಂದ ಮುಚ್ಚಿಡಲು ತುಂಬಾ ಪ್ರಯತ್ನ ಮಾಡುತ್ತಿದ್ದಳು. ಆದರೆ ಅದು ಶಂಕರರಿಗೆ ತಿಳಿಯದೇ ಇರುತ್ತಿರಲಿಲ್ಲ. ಒಂದಿನ ಶಂಕರರು ಆಫೀಸ್ನಿಂದ ಮರಳಿ ಮನೆಗೆ ಬಂದು ನೋಡಿದಾಗ ಶಾರದಾಳ ಕಾಲಿಗೆ ಪಟ್ಟಿ ಹಾಕಿರುವುದನ್ನ ಕಂಡು, ಏನಾಯಿತು ನಿನ್ನ ಕಾಲಿಗೆ ಅಂತ ಸ್ವಲ್ಪ ಬೇಜಾರು ಮಾಡಿಕೊಂಡು ಕೇಳಿದಾಗ, ಏನೂ ಇಲ್ಲ ರೀ ಅಂತ ಶಾರದಾ ಮಾತನ್ನ ಮರೆಸಲು ನುಡಿದಳು. ಆಗ ಅಲ್ಲಿಯೇ ಆಟ ಆಡುತ್ತಿದ್ದ ಪಿಂಕಿಯು ತನ್ನ ತೊದಲು ನುಡಿಯಲ್ಲಿ, ಅಜ್ಜ ಅಜ್ಜ, ಚಿಂಟು ಕಾಜಿನ ಗ್ಲಾಸನ್ನು ಒಲೆದ. ಅಜ್ಜಿ ಅದನ್ನ ತೆಗೆಯುವಾಗ ಅವಳ ಕಾಲಿಗೆ ಗ್ಲಾಸ್ ಚುಚ್ಚಿತು. ಅಜ್ಜ, ನೀವು ಚಿಂಟುವನ್ನು ಚೆನ್ನಾಗಿ ಬೈರಿ, ಅವನು ಬಹಳ ಜಿಗಿದಾಳುತ್ತಾನೆ, ಅಜ್ಜಿಯನ್ನು ಬಹಳ ಪೀಳಿಸುತ್ತಾನೆ ಅಂತ ಹೇಳುತ್ತಾ ಅಜ್ಜನ ಕಾಲಿಗೆ ಪ್ರೀತಿಯಿಂದ ಜೋತು ಬಿದ್ದಳು. ಪಿಂಕಿಯ ಮುದ್ದು ಮುದ್ದಾದ ತೊದಲು ನುಡಿಯನ್ನ ಕೇಳಿ ಶಂಕರರು ನಗುತ್ತಾ ಅವಳನ್ನ ಎತ್ತಿಕೊಂಡು, ನೀನು ನಿನ್ನ ಅಜ್ಜಿಯನ್ನ ಪೀಡಿಸುತ್ತೀಯಾ ಅಂತ ಕೇಳಿದಾಗ ಅವಳು ಇಲ್ಲ ಅನ್ನುವಂತೆ ತನ್ನ ತಲೆಯನ್ನು ಅಲ್ಲಾಡಿಸುತ್ತಾ, ಇಲ್ಲ ಇಲ್ಲ, ನಾನು ಅಜ್ಜಿಯನ್ನು ಯಾವಾಗಲೂ ಪೀಡಿಸುವುದಿಲ್ಲ, ನಾನು ಯಾವಾಗಲೂ ಅಜ್ಜಿಯ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ, ನೀವು ಅಜ್ಜಿಯನ್ನು ಕೇಳಿ ನೋಡಿ ಅಂತ ಹೇಳಿದಳು. ಶಂಕರರು ಮತ್ತು ಶಾರದಾ ಆ ಮುಗ್ಧ ಮಗುವಿನ ತೊದಲು ಮಾತಿನ ಆನಂದವನ್ನ ಪಡೆಯುವಷ್ಟರಲ್ಲಿ ಒಳಗಿನಿಂದ ಚಿಂಟು ಜೋರಾಗಿ ಚೀರುವ ಧ್ವನಿ ಕೇಳಿಸಿತು. ಅರೆ ಏನಾಯಿತು ಅನ್ನುತ್ತಾ ಶಾರದಾ ಅವಸರದಿಂದ ಇನ್ನೊಂದು ರೂಮಿಗೆ ಹೋದಳು. ಅಲ್ಲಿ ಚಿಂಟುವು ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಕಾಲನ್ನ ಹಿಡಿದುಕೊಂಡು ಕುಳಿತಿದ್ದ. ಏನಾಯಿತು ಚಿಂಟು ಅಂತ ಶಾರದಾ ಅವನನ್ನ ಸುಮ್ಮನಾಗಿಸಲು ಯತ್ನಿಸಿದಳು. ಅಜ್ಜಿ ಅಜ್ಜಿ, ನಾನು ಸ್ಟೂಲ್ ಮೇಲೆ ನಿಂತು ಕಪಾಟಿನ ಮೇಲೆ ಇದ್ದ ಆಟಿಕೆಯನ್ನ ತೆಗೆಯುತ್ತಿದ್ದೆ, ಕಾಲು ಜಾರಿ ಹೇಗೆ ಬಿದ್ದೆ ಗೊತ್ತಾಗಲಿಲ್ಲ ಅಂತ ಚಿಂಟು ಅಳುತ್ತಾ ತನ್ನ ಕಾಲನ್ನ ಹಿಡಿದುಕೊಂಡು ಹೇಳಿದ.
ಕಾಲೇಕೆ ಹಿಡಿದು ಕುಳಿತಿದ್ದಿ ಚಿಂಟು, ಪೆಟ್ಟೇನಾದರೂ ಬಿದ್ದಿತಾ ಅಂತ ಶಾರದಾ ಕೇಳಿದಾಗ ಅವನು, ಹಾ ಅಜ್ಜಿ, ಕಾಲು ಉಳುಕಿದೆ ಅಂತ ಮತ್ತಷ್ಟು ಗಟ್ಟಿಯಾಗಿ ಕಾಲನ್ನ ಹಿಡಿದು ಹಿಡಿದ. ಶಾರದಾಳು ಚಿಂಟುವನ್ನ ಎಬ್ಬಿಸಿ ನಿಲ್ಲಿಸಿ ನಡೆಸಲು ಪ್ರಯತ್ನಿಸಿದಳು. ಆದರೆ ಬಹಳ ನೋವಾಗಿದ್ದರಿಂದ ಅವನಿಗೆ ನಡೆಯಲು ಆಗಲಿಲ್ಲ. ಬಹುಶಃ ಚಿಂಟುವಿನ ಕಾಲು ಬಾವು ಬಂದಿದೆ ಅಂತ ಶಾರದಾ ಶಂಕರರಿಗೆ ಹೇಳಿದಾಗ ಅವರು ಕೂಡಲೇ ಅವನನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋದರು. ಮತ್ತು ಅವರು ಮನಸ್ಸಿನಲ್ಲಿ, ಈ ವಯಸ್ಸಲ್ಲಿ ಇದೊಂದು ಕೆಲಸ ಬಾಕಿ ಇತ್ತು ನಮಗೆ ಅಂತ ಗೊಣಗಿಕೊಂಡರು. ನಿಜವಾಗಿಯೂ ಚಿಂಟುವಿನ ಕಾಲಲ್ಲಿ ಬಾವು ಬಂದಿತ್ತು. ರಾತ್ರಿ ವಿಮಲಾ ಚಿಂಟುವನ್ನ ಕರೆಯಲು ಬಂದು ಅವನ ಕಾಲಲ್ಲಿ ಬಾವು ಇದ್ದುದನ್ನ ನೋಡಿ ಅವಳು ಕೂಡ ಬೇಸರ ಮಾಡಿಕೊಂಡಳು. ವಿಮಲಾಳು ಚಿಂಟುವನ್ನ ವಿಚಾರ ಮಾಡುತ್ತಾ, ನೀನು ಇಷ್ಟೆಲ್ಲ ಮಾಡಿಕೊಳ್ಳುವಾಗ ನಿನ್ನ ಅಜ್ಜಿ ಏನು ಮಾಡುತ್ತಿದ್ದರು? ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳಲು ಆಗುವುದಿಲ್ಲವೇ ಅವರಿಗೆ ಅಂತ ಕೇಳುವುದನ್ನ ಶಂಕರರು ಮತ್ತು ಶಾರದಾಳು ಕೇಳಿಸಿಕೊಂಡರೂ ಸೊಸೆಗೆ ಏನೂ ಅನ್ನದೆ ಸುಮ್ಮನಿದ್ದರು. ವಿಮಲಾ ಮತ್ತು ಎರಡು ಮಕ್ಕಳು ಹೋದ ನಂತರ ಶಂಕರರು ಒಂದು ಬೇಸರದ ನಗುವನ್ನ ಬೀರುತ್ತಾ ಶಾರದಾಳಿಗೆ, ಈಗಲಾದರೂ ನಿನ್ನ ಮೋಹ ಭಂಗವಾಯಿತೋ ಇಲ್ಲವೋ ಅಂತ ಕೇಳಿದರು. ಶಾರದಾ ಏನು ಮಾತನಾಡದೆ ಏನು ಕೇಳಿಯೇ ಇಲ್ಲವೇನೋ ಅನ್ನುವ ಥರ ಸುಮ್ಮನಿದ್ದಳು. ನೀನು ಇಷ್ಟೆಲ್ಲ ಮಾಡಿಕೊಳ್ಳುವಾಗ ನಿನ್ನ ಅಜ್ಜಿ ಏನು ಮಾಡುತ್ತಿದ್ದರು? ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳಲು ಆಗುವುದಿಲ್ಲವೇ ಅವರಿಗೆ ಅಂತ ಸೊಸೆ ವಿಮಲಾ ಆಡಿದ ಆ ಮಾತುಗಳು ಶಾರದಾಳ ಕಿವಿಯಲ್ಲಿ ಗಡಚಿಕ್ಕುತ್ತಿದ್ದವು. ಮಕ್ಕಳು ಮೊಮ್ಮಕ್ಕಳು ಅನ್ನುವ ಮಮತೆ ಅನ್ನುವ ರೋಗವು ಶಾರದಾಳಿಗೆ ಗಟ್ಟಿಯಾಗಿ ಹಿಡಿದುಕೊಂಡಿತ್ತು. ಅವಳು ಅದರಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಅದರ ಹಿಡಿತವು ಮತ್ತೆ ಬಿಗಿಯಾಗುತ್ತಲೇ ಇತ್ತು. ವಿಮಲಾ ಸೊಸೆಯ ಮಾತುಗಳು ಶಾರದಾಳನ್ನ ಎಷ್ಟು ಘಾಸಿಗೊಳಿಸಿತ್ತು ಅಂದರೆ ಅವಳು ಹಾಸಿಗೆಯನ್ನೇ ಹಿಡಿದಳು. ಆ ದಿನ ಅವಳಿಗೆ ತುಂಬಾ ಜ್ವರ ಬಂದಿತು. ಮಾರನೆಯ ದಿನ ಶಂಕರರು ತಮ್ಮ ಹಿರಿಯ ಮಗ ವೀರೇಶನಿಗೆ ಫೋನ್ ಮಾಡಿ, ಮಗನೇ ವೀರೇಶ್, ನಿನ್ನ ತಾಯಿಗೆ ತುಂಬಾ ಜ್ವರ ಬಂದಿದೆ. ಇಂದು ಚಿಂಟುವನ್ನು ಇಲ್ಲಿಗೆ ಕಳುಹಿಸಬೇಡ. ಇಂದು ಅವಳಿಗೆ ಅವರನ್ನ ನೋಡಿಕೊಳ್ಳಲು ಆಗುವುದಿಲ್ಲ. ಪಿಂಕಿಯನ್ನು ಕಳಿಸಬೇಡ ಅಂತ ವಿಜಯನಿಗೆ ಹೇಳಿಬಿಡು ಅಂತ ಹೇಳಿದರು. ತನ್ನ ತಂದೆಯ ಮಾತನ್ನು ಕೇಳಿದ ವೀರೇಶ್ ಸಿಡಿಮಿಡಿಗೊಂಡು, ಆದರೆ ಅಪ್ಪಾಜಿ, ಇದು ಹೇಗೆ ಆಗುತ್ತದೆ? ವಿಮಲಾಳಿಗೆ ಹೊಸದಾಗಿ ನೌಕರಿ ಸಿಕ್ಕಿದೆ. ಅವಳಿಗೆ ರಜೆಯಂತೂ ಸಿಗುವುದಿಲ್ಲ. ನಾನೇ ಪ್ರಯತ್ನ ಮಾಡುತ್ತೇನೆ. ಒಂದು ವೇಳೆ ನನಗೆ ರಜೆ ಸಿಕ್ಕರೆ ಚಿಂಟುವನ್ನು ನಾನೇ ನೋಡಿಕೊಳ್ಳುತ್ತೇನೆ, ವಿಜಯನಿಗೂ ಹೇಳುತ್ತೇನೆ ಅಂತ ಹೇಳಿದ. ಅದರ ಮಾರನೆಯ ದಿನ ವೀರೇಶ್ ಹಾಗೂ ವಿಜಯರ ಕಾರ್ ಡ್ರೈವರ್ಗಳು ಬಂದು ಇಬ್ಬರು ಮಕ್ಕಳನ್ನ ಶಾರದಾಳ ಹತ್ತಿರ ಬಿಡಲು ಬಂದು, ಇಂದು ಮಾಲೀಕರಿಗೆ ರಜೆ ಸಿಕ್ಕಿಲ್ಲವಂತೆ ಅಂತ ಹೇಳಿ ಹೋದರು. ಅನಿವಾರ್ಯವಾಗಿ ಆ ದಿನ ಶಂಕರರೇ ರಜೆ ತೆಗೆದುಕೊಂಡು ಇಬ್ಬರು ಮೊಮ್ಮಕ್ಕಳನ್ನ ನೋಡಿಕೊಂಡರು. ಪೂರ್ತಿ ದಿನ ಮೊಮ್ಮಕ್ಕಳ ತುಂಟಾಟ ನೋಡಿ ಅವರು ಬಹಳ ಬೇಸರಗೊಂಡರು. ಸಂಜೆಯವರೆಗೆ ಶಾರದಾಳ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣಿಸಿತು. ಆಗ ಶಂಕರರು ಅವಳಿಗೆ ತಿಳಿಸಿ ಹೇಳುತ್ತಾ, ನೋಡಿದೀಯಾ ನಿನ್ನ ಮಕ್ಕಳನ್ನ? ನೀನು ಅವರ ಮಕ್ಕಳನ್ನ ನೋಡಿಕೊಳ್ಳುವುದಲ್ಲಿ ಪೂರ್ತಿ ದಿನ ಕಳೆಯುತ್ತಿ. ಆದರೆ ನಿನಗೆ ಹುಷಾರಿಲ್ಲದಾಗ ನಿನ್ನ ಇಬ್ಬರು ಸೊಸೆಯರಲ್ಲಿ ಒಬ್ಬ ಸೊಸೆಗೂ ಒಂದಿನ ರಜೆ ತೆಗೆದುಕೊಂಡು ನಿನ್ನನ್ನು ಆರೈಕೆ ಮಾಡಲಾಗಲಿಲ್ಲ.
ಅಂತ ಹೇಳಿದಾಗ ಶಾರದಾಳು, ಏನ್ ಮಾಡೋದ್ರಿ, ಅವರಿಗೂ ಏನಾದರೂ ಒತ್ತಡ ಇರಬಹುದು ಅಂತ ಮಗ್ಗಲು ಬದಲಿಸುತ್ತಾ ಹೇಳಿದಳು. ರಾತ್ರಿ ಇಬ್ಬರು ಮಕ್ಕಳು ತಮ್ಮ ಮಕ್ಕಳನ್ನ ಕರೆದುಕೊಂಡು ಹೋಗಲು ಬಂದರು. ಎಷ್ಟು ಹೊತ್ತು ಅವರು ಕುಳಿತಿದ್ದರೋ ಅಷ್ಟು ಹೊತ್ತು ಅವರು ತಮ್ಮ ಬಗ್ಗೆನೇ ಹೇಳುತ್ತಾ ಇದ್ದರು. ಅಮ್ಮ, ಇಂದು ವಿಮಲಾಳ ಆಫೀಸಿಗೆ ಹೊರಗಿನಿಂದ ಯಾವುದೋ ಪಾರ್ಟಿ ಬಂದಿತ್ತು, ಅದಕ್ಕಾಗಿ ಅವಳಿಗೆ ರಜೆ ಸಿಗಲಿಲ್ಲ ಮತ್ತು ನನಗೂ ಕೂಡ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡುವುದಿತ್ತು ಅಂತ ವೀರೇಶ್ ಹೇಳುತ್ತಿದ್ದರೆ ವಿಜಯ್ ಹೇಗೆ ಸುಮ್ಮನಿರಲು ಸಾಧ್ಯ? ಅದಕ್ಕೆ ಅವನು, ಅಮ್ಮ, ವಿಶಾಲಾಳು ರಜೆ ತೆಗೆದುಕೊಳ್ಳಲು ತುಂಬಾ ಪ್ರಯತ್ನ ಮಾಡಿದಳು, ಆದರೆ ಈಗ ಅವಳ ಕಾಲೇಜಲ್ಲಿ ಎಕ್ಸಾಮ್ ನಡೆಯುತ್ತಿವೆ ಮತ್ತು ನಾನು ಈಗ ಸಂಜೆ ಟೂರ್ನಿಂದ ಬಂದಿದ್ದೇನೆ ಅಂತ ಹೇಳಿದ. ಇಲ್ಲಿಯೇ ಇದ್ದರೆ ಶಾರದಾಳಿಗೆ ರೆಸ್ಟ್ ಸಿಗುವುದಿಲ್ಲ ಅಂತ ಶಂಕರರು ಚೆನ್ನಾಗಿ ಅರ್ಥ ಮಾಡಿಕೊಂಡರು. ತಮ್ಮ ಸ್ವಾರ್ಥಿ ಮಕ್ಕಳು ಮತ್ತು ಸೊಸೆಯಂದಿರರು ತಮ್ಮ ಮಮತೆಯ ಉಪಯೋಗವನ್ನ ಚೆನ್ನಾಗಿಯೇ ಪಡೆಯುತ್ತಾರೆ ಅಂತ ಅಂದುಕೊಂಡು ಅದಕ್ಕಾಗಿಯೇ ಅವರು ಸ್ವಲ್ಪ ಸಮಯ ಮನೆಯಿಂದ ಹೊರಗೆ ಹೋಗಿ ಇರಬೇಕು ಅಂತ ಯೋಚನೆ ಮಾಡಿಕೊಂಡಿದ್ದರು. ಒಂದು ವೇಳೆ ನಾವು ಕೇರಳದ ವಯನಾಡಿಗೆ ಹೋದರೆ ಇಲ್ಲಿ ಚಿಂಟು ಹಾಗೂ ಪಿಂಕಿಯನ್ನು ಯಾರು ನೋಡಿಕೊಳ್ಳುತ್ತಾರೆ ಅನ್ನುವ ಚಿಂತೆ ಶಾರದಾಳನ್ನ ಕಾಡುತ್ತಿತ್ತು. ಅವಳು ತನ್ನ ಮನದಲ್ಲಿನ ಈ ದುಗುಡನ್ನು ಶಂಕರರಿಗೆ ಹೇಳಿದಾಗ ಅವರು ಸಿಡಿಮಿಡಿಗೊಂಡು, ಅರೆ, ಯಾರಿಗೆ ತಮ್ಮವರು ಅಂತ ಅವರಿದ್ದ ಶಹರದಲ್ಲಿ ಯಾರು ಇರುವುದಿಲ್ಲವೋ ಅಂಥವರ ಮಕ್ಕಳೇನು ಬೆಳೆಯುವುದಿಲ್ಲವೇ? ನಿನ್ನ ಮಕ್ಕಳು ಸೊಸೆಯರು ಇಷ್ಟೊಂದು ಗಳಿಸುತ್ತಿದ್ದಾರೆ, ತಮ್ಮ ಮಕ್ಕಳಿಗಾಗಿ ನೌಕರರನ್ನ ಇಟ್ಟುಕೊಳ್ಳಲು ಆಗುವುದಿಲ್ಲವೇ? ಈ ಶಹರದಲ್ಲಿ ಶಿಶು ಗೃಹಗಳಿಗೇನು ಕಡಿಮೆ ಇವೆ? ನೀನೇ ಪೂರ್ತಿಯಾಗಿ ಅವರ ಮಕ್ಕಳ ಜವಾಬ್ದಾರಿಯನ್ನ ತೆಗೆದುಕೊಂಡಿಯೇನೋ? ಅವರಿಗೆ ಖುದ್ದಾಗಿ ತಮ್ಮ ಮಕ್ಕಳನ್ನು ಸಂಭಾಳಿಸಲಿಕ್ಕೆ ಬಿಡು ಅಂತ ಹೇಳಿದರು. ಯಾವಾಗ ವೀರೇಶ್ ಹಾಗೂ ವಿಜಯರಿಗೆ ತಮ್ಮ ತಂದೆ ತಾಯಿಗಳು ಕೇರಳಕ್ಕೆ ಹೋಗುವ ವಿಚಾರ ಗೊತ್ತಾಯಿತೋ ಆಗ ಅವರಿಗೆ ತುಂಬಾ ಬೇಜಾರಾಯಿತು. ಅತ್ತೆ, ಇನ್ನೆರಡು ತಿಂಗಳು ಬಿಟ್ಟು ನಮ್ಮ ಕಾಲೇಜ್ಗೆ ರಜೆ ಇರುತ್ತದೆ, ಆಗ ನೀವು ಕೇರಳಕ್ಕೆ ಹೋಗಬಹುದಲ್ಲ? ಒಂದು ವೇಳೆ ನೀವು ಈಗಲೇ ಹೋದರೆ ನಮ್ಮ ಮಕ್ಕಳನ್ನ ಯಾರು ಸಂಭಾಳಿಸಬೇಕು ಅಂತ ಸಣ್ಣ ಸೊಸೆ ವಿಶಾಲ ತನ್ನ ಬೇಸರವನ್ನ ವ್ಯಕ್ತಪಡಿಸುತ್ತಾ ಹೇಳಿದಳು. ಪಾಪ, ಅದಕ್ಕೆ ಶಾರದಾ ಏನು ಉತ್ತರ ಕೊಡಬೇಕು? ಅವಳು ತಾನೇ ಬೇಜಾರು ಮಾಡಿಕೊಂಡು ಕುಳಿತಿದ್ದಳು. ಆಗ ಅಲ್ಲಿಯೇ ಪಕ್ಕದಲ್ಲಿ ಕುಳಿತಿದ್ದ ಶಂಕರರು, ಸೊಸೆ, ನಾವು ಕೇರಳಕ್ಕೆ ಹೋಗದೇ ಇದ್ದರೂ ಕೂಡ ನಿನ್ನ ಅತ್ತೆಯ ಆರೋಗ್ಯ ಎರಡೆರಡು ಮಕ್ಕಳನ್ನ ನೋಡಿಕೊಳ್ಳುವಷ್ಟು ಸರಿಯಿಲ್ಲ. ಅಂಥವಳು ಯಾರಿಗೆ ತಾನೇ ಆಸರೆ ಆಗುತ್ತಾಳೆ? ಅವಳಿಗೆ ಯಾರದಾದರೂ ಆಸರೆ ಅವಶ್ಯಕತೆ ಇದೆ ಅಂತ ನೇರವಾಗಿ ಹೇಳಿದರು. ಶಂಕರರ ಮಾತು ಕೇಳಿ ಎಲ್ಲರೂ ಮೌನವಾಗಿ ಕುಳಿತರು. ತಂದೆ ತಾಯಿಯ ಮತ್ತು ಅತ್ತೆ ಮಾವರ ಅವಶ್ಯಕತೆ ತಮಗೆ ಎಷ್ಟಿದೆ ಅಂತ ಅವರಿಗೆ ಮೊದಲ ಬಾರಿಗೆ ತಿಳಿಯುತ್ತಿತ್ತು. ಶಂಕರರು ಮತ್ತು ಶಾರದಾ ಕೇರಳಕ್ಕೆ ಹೊರಟರು. ಶಾರದಾ ಬೇಜಾರಿನಲ್ಲಿ ಇದ್ದಳು. ಶಂಕರರು ಕೂಡ ಖುಷಿಯಾಗಿದ್ದಿಲ್ಲ. ಅವರ ಕಣ್ಣ ಮುಂದೆ ಮಕ್ಕಳ ಸಪ್ಪೆ ಮುಖ ಕಾಣುತ್ತಿದ್ದವು. ಶಂಕರರ ಸಪ್ಪೆ ಮುಖ ನೋಡಿ ಶಾರದಾಳು, ಈಗ ನೀವೇಕೆ ಬೇಜಾರಿನಲ್ಲಿ ಇದ್ದೀರಿ? ನೀವೀಗ ಖುಷಿಯಾಗಿರಬೇಕಲ್ಲವೇ?
ನಾವೀಗ ಕೇರಳಕ್ಕೆ ಹೊರಟಿದ್ದೇವೆ ಅಂತ ಕೇಳಿದಳು. ಪತ್ನಿಯ ಮಾತು ಕೇಳಿದ ಶಂಕರರು ಬೇಜಾರಿನ ಧ್ವನಿಯಲ್ಲಿ, ನಿನಗೇನು ಅನಿಸುತ್ತಿದೆ? ಮಕ್ಕಳನ್ನು ಬೇಜಾರಿನಲ್ಲಿ ನೋಡಿ ನನಗೆ ಖುಷಿಯಾಗುತ್ತದೆಯಾ? ಮಕ್ಕಳು ನಮ್ಮ ಪ್ರೀತಿಯನ್ನು ತಪ್ಪಾಗಿ ಉಪಯೋಗ ತೆಗೆದುಕೊಳ್ಳಬಾರದು ಅನ್ನುವುದು ನನ್ನ ಅನಿಸಿಕೆ. ಅವರಿಗೆ ಪಾಠ ಕಲಿಸುವುದು ತುಂಬಾ ಅವಶ್ಯಕವಾಗಿದೆ. ಅದಕ್ಕಾಗಿ ನಾವು ಎಷ್ಟೋ ಕಠೋರವಾದ ನಿರ್ಧಾರವನ್ನ ತೆಗೆದುಕೊಳ್ಳಲು ಹಿಂದೆ ಮುಂದೆ ನೋಡಬಾರದು ಅಂತ ಹೇಳಿದರು. ಶಂಕರರ ಮಾತನ್ನು ಕೇಳಿದ ಶಾರದಾಳಿಗೆ ಸಂತುಷ್ಟಿಯಾಯಿತು. ಅವಳ ಸುತ್ತಲೂ ಸುತ್ತಿಕೊಂಡಿದ್ದ ಬೇಜಾರಿನ ಕಾರ್ಮೋಡಗಳು ಈಗ ದೂರ ಸರಿಯುತ್ತಿದ್ದವು. ಅವಳೀಗ ತಿಳಿದುಕೊಂಡಿದ್ದಳು, ಈ ಮಕ್ಕಳೆನ್ನುವ ಮೋಹಪಾಶದಲ್ಲಿ ಸಿಲುಕಿಕೊಂಡು ತಾನು ತಾಯಿಯ ಕರ್ತವ್ಯವನ್ನು ಪೂರ್ತಿಯಾಗಿ ಮಾಡಲು ಆಗುವುದಿಲ್ಲ ಅಂತ. ಯಾವ ಮೋಹಪಾಶವು ಇದುವರೆಗೂ ಅವಳನ್ನ ಬಿಗಿಯಾಗಿ ಸುತ್ತುವರೆದಿತ್ತೋ ಈಗ ಅದು ಖುದ್ದಾಗಿ ಸಡಿಲ ಆಗುವ ಅನುಭವ ಅವಳಿಗೆ ಮೊದಲ ಬಾರಿಗೆ ಆಗುತ್ತಿತ್ತು. ಸ್ನೇಹಿತರೆ, ಮಕ್ಕಳಿಗೆ ಜವಾಬ್ದಾರಿ ಕಲಿಸಲು ಶಂಕರರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.